ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮ ಪಾರ್ವತೇಶ್ವರ ಮಹಾದೇವ. ಆರೂಢಪ ನೀನು ಆರೂಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ.
ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ.
ಆರೂಢಪ ನೀನು ಆರೂಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ.
ಆರೂಢಪ ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ. ಆ ಆರೂಢಪ ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ.
ಹ್ಮ್ ನಿಂದಾಡ್ನಿ.
ಆರೂಢಪ ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ.
ಅಮೃತ ಮಡಿ ವಿಷ ಕುಡದಿಯಪ್ಪ, ನೀನು ಲೋಕದಾಗ ಕೀರ್ತಿಯ ಪಡದಿಯಪ್ಪ. ಆರೂಢಪ ನೀನು ಆರೂಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ.
ನೀನು ಆರೂಢ
ಆರೂಢಪ ನೀನು ಆರೂಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ.
ಆರೂಢಪ ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ. ಆರೂಢಪ ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ.
ಧರ್ಮದ ಕೊಡಲಿಯ ಹಿಡದಿಯಪ್ಪ, ನೀನು ಕರ್ಮದ ಕಂಟಿಯ ಕಡದಿಯಪ್ಪ. ಪರಮಾನಂದವರೆಲ್ಲ ಅಳದಿಯಪ್ಪ, ನೀನು ಪರಮ ನಿರಂಜನಾಗಿ ನಿಂತೀಯಪ್ಪ. ಆರೂಢಪ ನೀನು ಆರೂಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ.
ಆರೂಢಪ ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ. ಆರೂಢಪ ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ.
ಕಾಯದ ನೆಲೆ ನೀನು ತಿಳಿದೀಯಪ್ಪ, ಇದರ ಮಾಯದ ಮೂಲವು ಮುರಿದಿಯಪ್ಪ. ತಿಳಿಯೆಂಬ ನೀರಿಲೆ ತೊಳೆದೀಯಪ್ಪ, ದೊಡ್ಡ ಬೆಳಕ ಬಿತ್ತಪ್ಪ ಮುಂದ ಚಾಯಿಯಪ್ಪ. ಆರೂಢಪ ನೀನು ಆರೂಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ. ಅರ್
ಆ ಆರೂಢಪ ನೀನು ಆರೂಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ. ಆರುಢಪ ನೀನು ಆರುಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ.
ಹರಿದಾಡು ಮನ ನೀನು ಕಟ್ಟಿಯಪ್ಪ, ನೀನು ಸಾಂಬನ ಕಡಿ ನೆದರಿಟ್ಟಿಯಪ್ಪ. ಮಾಡಿಕೊಂಡಿದೀಯಪ್ಪ ಗಟ್ಟಿಯಪ್ಪ, ನೀನು ಭವಕ ಬರದಂಗ ಹುಟ್ಟಿಯಪ್ಪ. ಆರುಢಪ ನೀನು ಆರುಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ.
ಆರುಢಪ ನೀನು ಆರುಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ. ಆರುಢಪ ನೀನು ಆರುಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ.
ಶಾರ ಹುಬ್ಬಳ್ಳಿ ಊರಗಟ್ಟಿಯಪ್ಪ, ಅಲ್ಲಿ ಇರುವನ ಸತ್ತುಳ್ಳ ಬಸಪ್ಪ. ಹುಚ್ಚಾಲಿಂಗ ಕವಿ ಮಾಡ್ಯಾನಪ್ಪ, ಅಲ್ಲಿ ನಿಚ್ಚಳ ನೀರಿನ ಹೊಳಿಯಪ್ಪ. ಆರುಢಪ ನೀನು ಆರುಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ.
ಆರುಢಪ ನೀನು ಆರುಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ. ಆರುಢಪ ನೀನು ಆರುಢಪ ಎಂಥ ಮಹಿಮೆ ನೀನು ಮಾಡಿದೆಪ್ಪ.
ಆರುಢಪ ನೀನು ಆರುಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ. ಆರುಢಪ ನೀನು ಆರುಢಪ, ಎಂತ ಮಹಿಮೆ ನೀನು ಮಾಡಿದೆಪ್ಪ.